ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ rIchur ಜಿಲ್ಲಾ ಲಿಂಗಸೂರು ತಾಲೂಕಿನ karadakal ಗ್ರಾಮದಲ್ಲಿದ್ದೀನಿ. ಇಲ್ಲೇನು ಇವ ಇವತ್ತೇನ ಕಳೆದ ಎಪಿಸೋಡ್ನಲ್ಲಿ ನಾ ಏನು ವಿಜಯ ಮಹಾಂತ ಸಂಸ್ಥಾನ ಮಠದ ಬಗ್ಗೆ ಹೇಳಿದೆ. ಆ ಮಠದಲ್ಲಿ ಸೇವೆಯನ್ನು ಮಾಡಿ ಬಹಳಷ್ಟು ಶರಣರ ಸೇವೆಯನ್ನು ಮಾಡಿ ಲಿಂಗೈಕ್ಯ ಆದಂತಹ ಬಸಮ್ಮ ಗೌಡರ ಮನೆಗೆ ಬಂದಿದ್ದೀನಿ. ಆ ಮನೆತನವನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಈ ಮನೆತನ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ಇದ್ರ ವಿಶೇಷ ಏನಂತಂದ್ರೆ, ಶರಣರ ಸೇವೆಯನ್ನು ಮಾಡ್ತಕ್ಕಂಥ ಕುಟುಂಬ ಹೇಗಿರುತ್ತೆ ಅನ್ನೋದನ್ನ ತಿಳಿಸ್ಲಿಕ್ಕೆ ಈ ಒಂದು ಪ್ರಯತ್ನವನ್ನು ಮಾಡ್ತಿದ್ದೀನಿ ವೀಕ್ಷಕರೇ. ನಾನೇ ಹುಟ್ಟಿದ್ದಿಲ್ಲ, ಈ ಒಂದು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಈ ಮನೆಯನ್ನ ಸ್ಥಾಪನೆ ಮಾಡ್ಯಾರ. ಬರೀ ಆ ಮನೆಗೆ ಹೋಗಿ ಇದ್ರ ಕುರಿತು ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. Welcome to life book Kannada. ಬನ್ನಿ. ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ
ತುಂಬ ತುಂಬ ಸಂತೋಷ.
ಹಾ ಈ ಬಸಮ್ಮ ಅಜ್ಜಿಯ ಮೊಮ್ಮಗ ನಮ್ ಜೊತೆ ಇದ್ದಾರೆ ಇವತ್ತಿನ ದಿವಸ. ಅವರು ಇದರ ಕುರಿತು ಎಲ್ಲ ವಿವರವಾದ ಮಾಹಿತಿಯನ್ನು ಕೊಡ್ತಾರೆ ವೀಕ್ಷಕರೇ. ಬನ್ನಿ ಅವ್ರ. ನಮಸ್ಕಾರ.
ನಮಸ್ಕಾರ ಸರ್.
ಹಾ, ಬಸಮ್ಮ ಅಜ್ಜಿಗೆ ಏನಾಗ್ಬೇಕು ನೀವು?
ಮೊಮ್ಮಗರ್ ಸರ್.
ಮೊಮ್ಮಗ.
ಹೌದು,
ಹಾ, ಬಸಮ್ಮ ಅಜ್ಜಿ ಬಾಳಿ ಬದುಕಿದಂತಹ ಮನೆ ಇದು.
ಮನೆ ಮನೆ ಸರ್.
ಹಾ, ಹತ್ತೊಂಬತ್ ನೂರ ಎಂಬತ್ತೇಳರಲ್ಲಿ.
ಭಾಳ ಬ ಎಂಬತ್ತೇಳಕ್ಕಿಂತ ಪೂರ್ವಕ ಆಗೈತೆ ಸರ್ ಮನೆ ಇದು.
ಹ್ಮ್
ಅದು ಎಂಬತ್ತೇಳು ರಿನೋವೇಷನ್ ಮಾಡಿದಾಗ ಅದನ್ನು ಇದು ಮಾಡಿ ಹೆಚ್ಚಿಗೆ ನೂರು ವರ್ಷ ಮೇಲೆ.
ಓ, ಅದಕ್ಕಿಂತ ಹೆಚ್ಚಿಗೆ ಹಂಗಾರೆ. ಹ್ಮ್, ನಾವೇ ಹುಟ್ಟಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ರಿನೋವೇಷನ್ ಮಾಡಿದಾಗ ಅದು ಡೇಟ್ ಹಾಕ್ಯಾರ ಸರ್.
ಹ್ಮ್, ಇದೆಲ್ಲ ಅಲ್ಟ್ರೇಷನ್ ಮಾಡಿದ್ದು, ಎಲ್ಲ ಟೈಲ್ಸ್ ಗಿಲ್ಸ್ ಹಾಕಿ.
ಆಲ್ಟ್ರೇಷನ್ ಮಾಡಿದೆ ಸರ್. ಟೈಲ್ಸ್ ಎಲ್ಲ ಎಲ್ಲ ಇಲ್ಲ ಇಲ್ಲ ಇಲ್ಲ, ಹಳೇ ಮಾಡ್ಲು ಕಂಬದ ಮನೆ ಅವು ಎಲ್ಲ ಇರ್ತದೆ ಎಲ್ಲ.
ಇದಕ್ಕಿಂತ ಮುಂಚೆ ಈಗ ಇರ್ಲಿಲ್ಲ. ಹ್ಮ್ ಹ್ಮ್ ಅಜ್ಜಿ ಬದುಕಿದ ಮನೆ ಇದು.
ಹಾಂ, ಬದುಕಿದ ಮನೆ.
ನೋಡೋಣ್ರಿ, ನಡ್ರಿ ಹೋಗೋಣ ಬರ್ರಿ ಬರ್ರಿ ಅವ್ರೆ.
ಹಾಂ, ಬರ್ರಿ ಸರ್,
ಬಸವಣ್ಣನವರ ತತ್ವದಲ್ಲಿ ಬದುಕಿ ಬಾಳಿದಂತಹ ಅಜ್ಜಿಯ ಮನೆಯನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ ವೀಕ್ಷಕರೇ, ಬನ್ನಿ. ಹ ಈಗ ಅದು ವಿಶೇಷವಾಗಿ ಟೈಲ್ಸ್ ಗಿಲ್ಸ್ ಕಲ್ಲು ಹಾಕಿ ಚೇಂಜ್ ಮಾಡ್ಯಾರ ಅಷ್ಟೇ. ಫಸ್ಟ್ಗೆ ಮನೆ ಪ್ರವೇಶ ದ್ವಾರನ ನೋಡ್ರಿ ಎಷ್ಟು ಅಚ್ಚುಕಟ್ಟಾಗಿ ಮಾಡ್ಸ್ಯಾರ ಅಜ್ಜಿ. ಶರಣರ ಒಂದು ನೋಡ್ರಿ, ಬಸವಣ್ಣನವ್ರದ್ದು ಒಂದು ಭಾವಚಿತ್ರನ ಅವರು ಇಲ್ಲಿ ಚಿತ್ರಿಸ್ಬಿಟ್ಟು ಬಾಗಿಲನ್ನು ತಯಾರು ಮಾಡ್ಯಾರ. ಬರ್ರಿ, ಇಲ್ಲಿಂದನ ಪ್ರವೇಶ ಮನೆ ನೋಡ್ರಿ.
ಬರ್ರಿ ಸರ್.
ಇದು ಅಜ್ಜಿ ಮನೆ. ಅಜ್ಜಿ ಎಲ್ಲಿ ಇರ್ತಿದ್ರು?
ಅಜ್ಜಿ ಆ ಮನೆಗೆ ತೋರ್ಸಮ್ ಸರ್, ಇದನ್ನ ಅಷ್ಟೇ.
ಹಾ, ಅದನ್ನು ತೋರ್ಸೋಣ, ಇಲ್ಲಿ ತೋರ್ಸ್ರಿ, ಏನ್ ತೊಂದರೆ ಇಲ್ಲ, ಅದನ್ನು ಕವರ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಸರ್, ಎರಡು ಮನೆಗೆ ಅವರು.
ಹಂಗ ನೀವು ತೋರ್ಸ್ರಿ.
ಇದು ಮಗಳ ಮನೆ ಅವ್ರದ್ದು.
ಹ್ಮ್, ಹೇಳ್ರಿ.
ಹ್ಞೂ, ಇದು ಮಗಳ ಮನೆ.
ಇದು ಮಗಳ ಮನೆ. ಹಾ, ಇದು ಮಗಳು ಇಲ್ಲಿ ಬರ್ತಿದ್ರು ಜಾಸ್ತಿ.
ಮಗಳು ಇಲ್ಲೇ ಇರ್ತಿದ್ರು, ಅಲ್ಲಿ ಇರ್ತಿದ್ರು, ಅಲ್ಲೇ ಇರ್ತಿದ್ರು ಜಾಸ್ತಿ.
ಹಾ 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 ಹ್ಮ್ ಹ್ಮ್ ಇಲ್ಲಿ ಪೂಜೆ ಪುನಸ್ಕಾರವನ್ನು ಮಾಡ್ತಾ ಇದ್ರು ಅಜ್ಜಿ.
ಇಲ್ಲಿ ಯಾವಾಗನ ಬರೋದು ಹೋಗೋದು ಕುಂದ್ರೋದು, ಇಲ್ಲೇ ಪೂಜೆ ಪುನಸ್ಕಾರ ಮಾಡ್ತಿದ್ರು. ಹ್ಞೂ, ಅಜ್ಜಿ ಯಾವಾಗಲೂ ಶರಣ ಸಂಸ್ಕೃತಿಲಿಂದನ ಬಂದು ಅಜ್ಜಿ ರೀ ಆದಿಯಲ್ಲಿ.
ಹ್ಮ್ ಹ್ಮ್ ಹೇಳ್ರಿ. ಹ್ಮ್
ಅವರು ಹೆಚ್ಚಿಂದು ಸ್ವಾಮಿಯರು, ಯಾರನ್ನ ಗಣಗಳು ಬಂದರೆ, ಐನರು ಸ್ವಾಮೀಜಿಗಳು ಬಂದರೆ ಹೆಚ್ಚಿಗೆ ಅವ್ರನ್ನ ಬೋ ಇದನ್ನು ಪ್ರಸಾದ ಮಾಡಿಸೋದು, ಇಲ್ಲೇ ಇರೋ ಏಸ್ ಮಂದಿನ ಬರಲಿ ಅವರು, ಅದ್ರ ಬಗ್ಗೆ ಭಾಳ ಕಾಳಜಿ ಇತ್ತು ಅವರಿಗೆ.
ಹ್ಮ್ ಸ್ವಾಮೀಜಿಗಳು ಬಂದ್ರೆ ಹ್ಮ್ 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 ಶರಣರ ಸೇವೆ ಮಾಡೋದು, ಎಷ್ಟು ಜನರ ಬರಲಿ ಅವ್ರ ಬಂದು.
ಶರಣರು ಸತ್ಪುರುಷ ಸೇವೆ ಮಾಡೋದು, ಶರಣರು ಏಸ್ ಮಂದಿನ ಬರಲಿ ಮನ್ಯಾಗ ಯಾವಾಗಲೂ ಶರಣರು ಇಬ್ಬರು ಮೂವರು ನಮ್ಮ ಗುರುಗಳು ಅವರು ಯಾವಾಗಲೂ ಬರ್ತಿದ್ರು, ಇವ್ರನ್ನೂ ಬರ್ತಿದ್ರು.
ಹ್ಮ್ ಹ್ಮ್
ನಮ್ಮ ಗುರುಗಳು ಇವರು ನವದಿಗಿ ಅಜ್ಜಾರ್ ಅಂತೇಳಿ ಇವರು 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 ಬಂದ್ರಂದ್ರೆ ಅವರು ಬಿಲ್ಲಂರಾಜನ ಗುರುಗಳವರು.
ಹ್ಮ್ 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 ಹ್ಮ್
ಇವರು ಬಂದ್ರಂದ್ರೆ ಹದಿನೈದು ದಿನಗಟ್ಟಲೆ ನಮ್ಮ ಮನೇಲಿ ಇರ್ತಿದ್ರು. ಅವಾಗ ನಾವು ಸಣ್ಣರಿರಾಗ ಹಾಂ ವಂಶಜರವರು ಹದಿನೈದು ದಿನಗಟ್ಟಲೆ ನಮ್ಮ ಮನ್ಯಾಗ ಇರ್ತಿದ್ರು ಅವರು.
ಬಿಲ್ಲಮರಾಜ ಗುರುಗಳು ವಂಶಜರು ಇವರು. ಹ್ಮ್ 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 ಇವ್ರ ಸೇವೆನೂ ಕೂಡ ಅಜ್ಜಿ ಮಾಡೈತೆ.
ಇವ್ರ ಸೇವನು ಅಜ್ಜಿ ಮಾಡ್ಯಾಳ.
ಹ್ಮ್
ನಾವು ಸಣ್ಣರಾಗ ಇವ್ರನ್ನ ಎಲ್ಲ ಕರ್ಕೊಂಡು, ಇವ್ರು ಅವಾಗೇ ಏಯ್ಟಿ ಏಯ್ಟಿ ಫೈವ್ ಇಯರ್ಸ್ ಅವರು, ನಾವು ಸಣ್ಣರಾಗ
ಹ್ಮ್ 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 ಮಾಂತಪ್ಪಜ್ಜರ.
ಅಜ್ಜರು. ಇವು ಮಾಂತಪ್ಪವ್ರವರು, ನಮ್ಮ ಮಾಂತಪ್ಪ ಅಜ್ಜರವರು.
ಹ್ಮ್
ಇವ್ರಲ್ಲಿ ಗುರುಲಿಂಗಪ್ಪ ಅವ್ರು ಅಂತೇಳಿ ನಮ್ಮ ಆರಾಧ್ಯ ದೈವ ಇವ್ರು, ನಮ್ಮ ಶರಣರು ಇವರು.
ಇದ್ರೊಳಗಿರೋದು.
ಐದನಾಳಾಗ ಇವರು ಗದ್ದಿಗೆ ಇದೆ ಐದನಾಳಲ್ಲಿ ಜಂಗಮ, ಹಾಂ ದೊಡ್ಡ ದೇವಿ ಆರಾಧಕರವರು.
ಹಾಂ ಹಾಂ ಗುರುಲಿಂಗ ಜಂಗಮ ಸೇವಾ ನಿರತರಾದ ಕಿವಂಬಿ ಗುರುಲಿಂಗಾಚಾರ್ಯರು.
ಹಾಂ ಇವರು ಈ ಶರಣರದು ನಮ್ಮ ಮನೆ ತನಕ ಆಶೀರ್ವಾದ ಐತಿ ಯಾವಾಗಲೂ.
ಹ್ಮ್ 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 ಹ್ಮ್
ಏಳು ಏಳು ತಲೆಮಾರಿನ ಕರಕಟ್ಟ ಗೂಟದಾಗ ಇರ್ತಂತ ಹೇಳ್ಯಾರ ಅವ್ರು. ಅಷ್ಟು ಶರಣ ಕರು ಕೊಟ್ಟ ಗೂಟದಲ್ಲಿ ನಾ ಇರ್ತೀನಿ, ನಿಮ್ಮ ಮನೆ ಕಾಯ್ತೀನಿ ಅಂತ ಹೇಳ್ಯಾರ.
ಕರು ಕಟ್ಟುವ ಗೂಟದಲ್ಲಿ ನಾನು ಇರ್ತೀನಿ ಅಂತ. ಏನ್ ನೋಡ್ರಿ ಜಂಗಮೆ ಅಂತ ಅವರು ಸ್ವಾಮೀಜಿಗಳು ಹೇಳುವಂತ ಮಾತು ಅವು ಒಳ್ಳೆಯ.
ಹಾಂ ಹಾಂ ನಾವೆಲ್ಲ ನಾವು ಸೇವಾ ಮಾಡಿದ್ದಕ್ಕೆ ಇವೆಲ್ಲ ಫಲಗಳು.
ಹ್ಮ್ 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 ಇವು
ಮಾಂತಪ್ಪ ಅವ್ರು ನಮ್ಮದು ಮಂತ್ಯನ ಯಾವಾಗಲೂ ಶರಣರು ಸತ್ಪುತ್ರರು ಮಾಡಿದಾಗ್ಲಿಂದನೇ ನಾವು ಯಾವಾಗಲೂ ಏಳಿಗೆ ಅಕ್ಯಂತದೀವಿ, ಯಾವಾಗಲೂ ಹಂಗೆ ಇದೀವಿ.
ಏಳಿಗೆ ಹಾಕಂತ ಬಂದಿರಿ. ಹ್ಮ್ ಹ್ಮ್
ಸೋಮನಗೌಡ ಅಂತೇಳಿ ಇಲ್ಲೇ ಕೌನ್ಸ್ಲರ್ ನಾನು, ಲಿಂಗಸೂರು ಕರ್ಕಲ್ ಇದು ಕೌನ್ಸ್ಲರ್ ಅದೀನಿ ಫಸ್ಟು ಮೂರನೇ ವಾರ್ಡಿಗೆ.
ಹ್ಮ್ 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 ಹ್ಮ್
ನಮ್ಮ ಬಸಮ್ಮಜ್ಜಿ ಅವ್ರ ಮೊಮ್ಮಗ ನಾನು.
ಹ್ಮ್ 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 ಹ್ಮ್
ಮಲ್ಲಿಕಾರ್ಜುನ ಗೌಡರು ನಮ್ಮ ತಂದೆ, ಸುಜಾತಮ್ಮ ನಮ್ಮ ತಾಯಿ, ಬಸಮ್ಮ ಗೌಡ್ಶಾನಿ ಮಗಳಾಕಿ.
ಹ್ಮ್ ಹ್ಮ್ ಸರ್ ನಮಸ್ಕಾರ.
ಹಾಂ ಸರ್.
ಅಜ್ಜಿ ಇದು ಪುಣ್ಯ ಸ್ಮರಣೆ ಮಾಡಕ ಅದಕ್ಕೆ ಬಂದಿರಿ.
ಹಾಂ ಹಾಂ ಹಾಂ.
ಏನ್ ಅವ್ರ ಅಜ್ಜಿ ಏನಾಗ್ಬೇಕು ನಿಮ್ಗೆ
ನಾವು ಮತ್ತೆ ಮಗಳನ್ನೇ ಕೊಟ್ಟಿವಲ್ಲ ಬೊಪ್ಪನಗೌಡ್ರಿಗೆ.
ಹೇಳ್ರಿ. ಹಾ ಹ್ಮ್ ತಮ್ಮ ಪರಿಚಯ ಮಾಡ್ಕೊಡ್ರಿ ಒಂದ್ ಸ್ವಲ್ಪ ಹಂಗೆ.
ನಮ್ಮದು ಮದರ್ಕಲ್ಲು ಬೊಪ್ಪನಗೌಡ ಅಳಿಯ.
ಹ್ಮ್ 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 ಹೇಳ್ರಿ, ಮನೆಗೆ ಹೋಗ್ಬರ್ರಿ ಕಡಿ ಒಂದ್ ಸ್ವಲ್ಪ ಮಾತಾಡ್ಕೊಂತ ಹಂಗ.
ಮತ್ತು ಮನೆ ಮನೆ ಇಲ್ಲಿಂದ ಬಂದೀವಿ ಈಗ.
ಇಲ್ಲ ಹಾ ಹಾ ಹೌದಾ?
ಹಾಂ.
ಹ್ಮ್
ಇವರು ನಮ್ಮ ಸಾಧು ಗೋಪನ್ ಗೌಡರು.
ಹಾ ಹ್ಮ್ ನಮಸ್ಕಾರ ರೀ. ಹ್ಮ್ ಇವರು ನಮಸ್ಕಾರ ಸರ್. ನಮಸ್ಕಾರ. ಈಗ ಅಜ್ಜಿ ಬಗ್ಗೆ ಹೇಳ್ರಿ ಏನಾರ. ಈಗ ಅವ್ರು ಹೇಳಿದ್ರ, ನಿಮ್ಮ ಅಳಿಯ ಅಳಿಯ ಹೇಳಿದ್ರೆ ಆ ಬಸಮ್ಮ ಅಜ್ಜಿ ಬಗ್ಗೆ ಹೇಳ್ರಿ.
ಹಾಂ ಹಾಂ ನಮ್ಮ ಬಸಮ್ಮಜ್ಜಿಯವ್ರು ರೀ, ನಮ್ಮ ತಾಯಿಯವರು.
ಹ್ಮ್
ನಮ್ಗಿಂತ ಐದು ಜನ ಹೆಣ್ಮಕ್ಳು ದೊಡ್ಡವರು, ಐದು ಜನ ಹೆಣ್ಮಕ್ಳು ದೊಡ್ಡವರು.
ಹ್ಮ್ ಹ್ಮ್
ಐದು ಜನಲಿಂದ ನಾನು ರೀ ಸರ.
ಹ್ಮ್
ನನ್ನಿಂದ ನಮ್ಮ ತಂಗಿ ಒಬ್ಬಾಕಿದ್ಲು, ಅವರು ಸಣ್ಣ ವಯಸ್ಸಿನಾಗೆ ಲಿಂಗೈಕ್ಯರಾದ್ರು.
ಹ್ಮ್
ಈಗ ಐದು ಜನ ಹೆಣ್ಮಕ್ಳಿಗೆ ಮತ್ತು ನನಗೆ ಆ ಅಮ್ಮಗ ನಮ್ಮ ತಾಯಿಗೆ ಬಸಮ್ಮ ತಾಯಿಗೆ ಹನ್ನೊಂದು ಮಂದಿ ಗಂಡ್ಮಕ್ಳು ಮೊಮ್ಮಕ್ಕಳು ರೀ.
ಹ್ಮ್ ಹ್ಮ್ ಹನ್ನೊಂದು ಮಂದಿ ಹ್ಮ್
ಹನ್ನೊಂದು ಮಂದಿ ಗಂಡ್ಮಕ್ಳು ಮೊಮ್ಮಕ್ಕಳು ರೀ. ಹತ್ತು ಮಂದಿ ಹೆಣ್ಮಕ್ಳು ಮೊಮ್ಮಕ್ಕಳು.
ಹ್ಮ್ ಇನ್ನೊಬ್ಬರಾಗಿದ್ರು ಒಂದು ಡಜನ್ ಆಗಿರೋದು.
ಅವರು ಹತ್ತು ಮಂದಿ ಅವರು ನನಗೆ ಬಂತು, ನಮ್ಮ ಅಕ್ಕರಿಗೆ ಬಂತು.
ಹ್ಮ್ ಹ್ಮ್
ಒಟ್ಟು ನಮ್ಮ ತಾಯಿಗೆ ಆ ಹನ್ನೊಂದು ಮಂದಿ ಗಂಡು ಮಕ್ಕಳು, ಹತ್ತು ಮಂದಿ ಹೆಣ್ಮಕ್ಳು, ಒಟ್ಟು ಇಪ್ಪತ್ತೊಂದು ಇಪ್ಪತ್ತೆರಡು ಮಕ್ ಮೊಮ್ಮಕ್ಕಳು ರೀ.
ಹೆಣ್ಮಕ್ಳು.
ಆಮೇಲೆ ಮರಿ ಮೊಮ್ಮಕ್ಕಳಲ್ಲಿ ಗಿರಿ ಮೊಮ್ಮಗಳು ಕಂಡಾರಿ.
ಓ ಹ್ಮ್
ನಮ್ಮ ದೊಡ್ಡ ಅಕ್ಕನ ಮಗಳ ಮಗಳನ್ನು ಅದೇ ರೀ, ಗಿರಿ ಮೊಮ್ಮಕ್ಕಳು ಕಂಡಾರಿ.
ಹ್ಮ್ ಅಜ್ಜಿಗೆ ಎಷ್ಟಾಗಿದ್ರು ವಯಸ್ಸು?
ಅಜ್ಜಿಗೆ ತೊಂಬತ್ತೊಂದು ವರ್ಷ ರೀ.
ತೊಂಬತ್ತೊಂದು ವರ್ಷ.
ತೊಂಬತ್ತೊಂದು ವರ್ಷ ಭಾಳ ಆರೋಗ್ಯದಿಂದ ಭಾಳ ಚೆನ್ನಾಗಿದ್ದಲ್ಲ ರೀ.
ಹ್ಮ್
ಎರಡು ಸಲ ವಯಸ್ಸಿನ ಇದ್ರಾಗ ಎರಡು ಸಲ ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿ ಇದಾದ್ಲು.
ಹ್ಮ್
ಮತ್ತು ಬಸವ ತತ್ವದಲ್ಲೇ ತನ್ನ ಜೀವನ ಒಳ್ಳೆಯ ಒಂದು ವಿಚಾರ ಇಟ್ಕೊಂಡು ಬದುಕಿದಂತಕ್ಕೆ ನಮ್ಮ ತಾಯಿ.
ಹ್ಮ್ ಹ್ಮ್ ಶರಣರ ಸೇವೆ ಮಾಡ್ತಿದ್ರಂತವ್ರು.
ಶರಣರ ಸೇವೆ ಮಾಡ್ತಕ್ಕಂಥವ್ರು. ಇಲ್ಲೇ ನಮ್ಮ ಐದ್ನಾಳದಲ್ಲೇ ಒಬ್ಬ ಗುರ್ಲಿಂಗ ಶರಣರು ಅಂತ ಇದ್ದರು ಸರ್.
ಹ್ಮ್ ಹ್ಮ್
ಭಾಳ ಅವರೆಲ್ಲ ದೈವಿ ಆರಾಧಕರು ರೀ, ದೈವಿ ಭಕ್ತರು ರೀ.
ಹ್ಮ್
ಅವ್ರನ್ನ ಭಾಳ ನಮ್ಮ ತಾಯಿಯವ್ರು ಆರಾಧಿಸ್ತಿದ್ರು ರೀ.
ಹ್ಮ್
ಅವ್ರ ತದನಂತರದಲ್ಲಿ ನಮ್ಮ ವಿಜಯ ಮಹಾಂತಸ್ವಾಮಿಗಳು ಈಗ ತಾವು ಬೆಳಗ್ಗೆ ಮಠದಲ್ಲಿ ಬೈದ್ರಿ.
ಹ್ಮ್ ಹ್ಮ್
ನಮ್ಮ ವಿಜಯ ಮಹಾಂತಸ್ವಾಮಿಗಳು ಮಾ ನಮ್ಮ ಮನೆತನಕ್ಕೆ ಅವ್ರ ಆಶೀರ್ವಾದದಿಂದಲೇ ಇವತ್ತಿನವರೆಗೆ ನಾವು ನಾಲ್ಕು ತಲೆಮಾರುಗಳಿಂದ ಆ ಪೂಜ್ಯರ ವಿಜಯ ಮಹಾಂತಸ್ವಾಮಿಗಳ ಆಶೀರ್ವಾದದಿಂದಲೇ ಆರೋಗ್ಯ, ಬಟ್ಟೆ, ಗೌರವ ಎಲ್ಲರಿಂದ ಅವ್ರ ಆಶೀರ್ವಾದದಿಂದಲೇ ನಮ್ಮ ಮನೆತನ ಮುನ್ನಡೆದು.
ಹ್ಮ್ ನಡೆದೈತ್ರಿ. ಓಕೆ. ಏ ಅಜ್ಜಿ ಬಸವಣ್ಣವ್ರ ವಚನಗಳನ್ನು ಹೇಳ್ತಿದ್ರನ್ರಿ?
ಬಸವಣ್ಣರ ವಚನಗಳು ಹೇಳ್ತಿದ್ರು ರೀ, ಮಂಗಳಾರತಿ ಪದಗಳು ಆಡ್ತಿದ್ಲು, ಭಜನೆ ಪದಗಳನ್ನು ಹೇಳ್ತಿದ್ದಿಲ್ಲ ರೀ.
ಹ್ಮ್ ಹ್ಮ್
ಭಾಳ ಆಧ್ಯಾತ್ಮಿಕ ಜೀವಿ ಇದ್ದಿಲ್ಲ ರೀ.
ಹ್ಮ್
ಕುಟುಂಬದ ಜೊತೆಗೆ ಎಲ್ಲ ಮಂಗಳಾರತಿ ಪದಗಳು, ಭಜನೆ ಪದಗಳು, ವಚನಗಳನ್ನು ತನ್ನ ಕೊನೆಯ ಅವಸಾನ ದಿನದಲ್ಲಿ ಕೂಡ ಬೆಳತನ ತನಗೆ ನಿದ್ದೆ ಬರಲ್ಲ ಅಂದ್ರೆ ಶರಣರ ವಚನಗಳನ್ನು ಮಂಗಳಾರತಿ ಪದ ಆಡ್ತಿದ್ರು ನಮ್ಮ ತಾಯಿ. ಹ್ಞೂ ರೀ.
ನಿಮ್ಗೆ ಹೇಳ್ಕೊಡ್ತಿದ್ರನ ಅಜ್ಜಿ?
ಹಾಂ, ನಮ್ಗೆ ಹೇಳ್ತಾರೆ ನಮ್ಮ ಮನ್ಯಾಗ ನಾವು ನಮ್ಮ ನಮ್ಮ ತಾಯಿಗೆ ಬರೋದ್ರಿಂದನೇ ನಮ್ಮ ಐದು ಮಂದಿ ಹೆಣ್ಮಕ್ಳು, ಒಬ್ಬಾಕಿ ದೊಡ್ಡಕ್ಕೆ ಲಿಂಗೈಕ್ಯ ರೀ.
ಹ್ಮ್ ಹ್ಮ್
ಆ ಎಮ್ಮನ ಒಂದು ಮಾರ್ಗದರ್ಶನದಿಂದ ಎಲ್ಲರಿಗೂ ಕೂಡ ಮಂಗಳಾರತಿ ಪದ ರೀ, ವಚನಗಳು, ಭಜನೆ ಎಲ್ಲ ನಮ್ಮ ಅಕ್ಕನವ್ರು ಇವತ್ತಿಗೂ ಮಂಗಳಾರತಿ ಪದ ವಚನಗಳು ಆಡ್ತಾರೆ.
ಹಾಡ್ತಾರ.
ನಮ್ಮ ಅಕ್ಕನವ್ರು ಎಲ್ಲರೂ ಐದು ಮಂದಿ ರೀ, ಒಬ್ಬಾಕಿ ಲಿಂಗೈಕ್ಯರೇ ಉಳ್ಕ್ಯಾರ ಐದು ಮಂದಿಗೆ ನಾ ಒಂದು ಕಿಕ್ಕಿ ಕಲಿಸ್ಯಾಳ್ರಿ. ನಮ್ಮ ತಂದೆಯವ್ರು ತೀರ್ಕೊಂಡು ಮೂವತ್ತೇಳು ವರ್ಷ ಆಯ್ತು ರೀ. ಹಾಂ, ನಮ್ಮ ತಾಯಿ ತೀರ್ಕೊಂಡು ಮೂವತ್ತೇಳು ವರ್ಷ ಆಯ್ತು ನಮ್ಮ ತಂದೆ ತೀರ್ಕೊಂಡು.
ಹ್ಮ್ ಅಜ್ಜಿ ಓದಿದ್ದೇನ್ರಿ?
ಹಾಂ, ಓದಿದ್ದು ಭಾಳ ಅಂದ್ರೆ ಆ ಕಾಲಕ್ಕೆ ಐದು ಅಥವಾ ಏಳನೇ ಕ್ಲಾಸ್ ಓದಿರ್ಬೇಕು ಅಷ್ಟೇ ರೀ.
ಅಷ್ಟೇ.
ಅಷ್ಟೇ ಎಲ್ಲ ಬಾಯ್ಪಾಠಗಳು ಇದ್ದರು ರೀ.
ಹ್ಮ್ ಹ್ಮ್ ಹ್ಮ್
ಸೋಮೇಶ್ವರ ಶತಕಗಳು ಸಹಿತ ಹೇಳ್ತಿದ್ದಲ್ಲ ರೀ.
ಓ, ಸೋಮೇಶ್ವರ ಶತಕಗಳು.
ಹಳೆಗನ್ನಡದಾಗ ಸೋಮೇಶ್ವರ ಶತಕ ಹೇಳ್ತಿದ್ರು ರೀ.
ಹ್ಮ್
ಅವನ ಸದ್ಯ ನಮ್ಮ ನಮ್ಮ ತಾಯಿ ಸೋಮೇಶಕ ಸೋಮೇಶ್ವರ ಶತಕಗಳನ್ನು ಹೇಳ್ತಿದ್ರು ನಮ್ಮ ತಾಯಿ.
ಹಳೆಗನ್ನಡ ಓದಿದವ್ರು ಅವರೆಲ್ಲ.
ಹಳೆಗನ್ನಡಕ್ಕೆ ಓದಿರ್ಲಿಕ್ಕಂದ್ರೆ ಕೂಡ ರೀ, ಅವ್ರ ತಂದೆ ಸ್ವಲ್ಪ ಶರಣ ತತ್ವದಲ್ಲಿ ಇದ್ದರು ನಮ್ಮ ತಾತ.
ಹ್ಮ್ ಹ್ಮ್
ಅದರಿಂದಾಗಿ ಆಕೆಗೆ ಆ ಸೋಮೇಶ್ವರ ಶತಕಗಳು ಸಹಿತ ಹೇಳ್ತಿಲ್ಲ ರೀ ಆಕೆ. ಹ್ಞೂ ರೀ, ಹೇಳ್ಯಾರ ಅರ್ಥ ಸಹಿತ ಹೇಳ್ತಿದ್ರು ರೀ ನಮ್ಮ ತಾಯಿ. ಹ್ಞೂ ರೀ, ಹಾಂ ರೀ.
ಹ್ಮ್ ಹ್ಮ್ ಹೌದಲ್ರಿ. ಓಕೆ.
ತಾವೀಗ karadakal ಗ್ರಾಮಕ್ಕೆ ಬಂದಿದ್ದೀರಿ.
ಹ್ಞೂ ಹ್ಞೂ
karadakal ಗ್ರಾಮದ ಇತಿಹಾಸ ಅಂತೂ ಪೂಜ್ಯರು ಹೇಳಿದರು, ಅನೇಕ ಜನ ಹಿರಿಯರು ಹೇಳ್ಯಾರ ರೀ.
ಹ್ಞೂ
ಹಾಗಾಗಿ ತಮಗೆಲ್ಲ ಮಾಹಿತಿ ಇದೆ. ತಾವು ಇವತ್ತು ಇಂಥ ಒಂದು ಚಾನಲ್ಗಳನ್ನು ಮಾಡಿ, ಯೂಟ್ಯೂಬ್ ಚಾನಲ್ ಮಾಡಿ, ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ, ನಮ್ಮ ನೀತಿ ರೀತಿಗಳನ್ನು ಇವತ್ತು ತಾವು ಬಿತ್ತರಿಸ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿವರೆಗೂ ಇವತ್ತು ನಾವು ಟಿ ವಿ ಮಾಧ್ಯಮಗಳು ನೋಡ್ತೀವಿ, ಅನೇಕ ವಿಚಾರಗಳನ್ನು ಧಾರಾವಾಹಿಗಳು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ಇವತ್ತು ಹಳ್ಳಿ ಕಡೆ ವಾಲ್ಯಾರ. ಹಳ್ಳಿ ಕಡೆ ಯಾವುದೋ ಕೆಲವೊಂದು ಕಾರ್ಯಕ್ರಮಗಳು ಟಿ ವಿ ಮಾಧ್ಯಮಗಳಲ್ಲಿ ಕೊಡ್ತಾರೆ. ಆದರೆ ತಾವು ಯೂಟ್ಯೂಬ್ ಚಾನಲ್ ಮುಖಾಂತರ ಇಂಥ ಐತಿಹಾಸಿಕ ಇರ್ತಕ್ಕಂಥ ಆ ಗ್ರಾಮಗಳನ್ನ, ಈ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರನ್ನ ಇನ್ನು ಪರಿಚಯ ಮಾಡಿಸ್ಕೊಡೋದ್ರಿಂದ ಅಲ್ಲಿನ ಒಂದು ಸಂಸ್ಕೃತಿ ಮುಂದಿನ ಪೀಳಿಗೆಗೆ ತಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಇದು ಭಾಳ ಅನುಕೂಲ ಆಗ್ತದೆ. ಆ ದಿಶೆಯಲ್ಲಿ ತಾವು ಲೈಫ್ ಬುಕ್, ಬದುಕಿನ ಪುಸ್ತಕ ನಿಜವಾಗಲೂ ಕೂಡ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಬದುಕಿನ ಪುಸ್ತಕ ಅಂತಕ್ಕಂಥದ್ದು ಪುಸ್ತಕನೇ ಭಾಳ ಮುಖ್ಯ.
ಹ್ಞೂ
ಅದು ಮತ್ತು ವಿಶೇಷವಾಗಿ ಬದುಕಿನ ಪುಸ್ತಕ ಅಂತ ಒಂದು ಇದರಲ್ಲಿ ತಾವು ಚಾನಲನ್ನು ನಡೆಸಿದಿರಿ. ಹೆಚ್ಚು ಹೆಚ್ಚು ಆ ಚಾನಲ್ಗೆ ಜನರು ತಮ್ಮ ಸಹಕಾರ ಇರಲಿ, ಹೆಚ್ಚು ಇದು ಉನ್ನತ ಉನ್ನತ ಮಟ್ಟದಲ್ಲಿ ಚಾನಲ್ ಬೆಳೆದು ಒಂದು ಮಾಧ್ಯಮ ರೀತಿಯಲ್ಲಿ ಬೆಳಕಾಗಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
Thanks ರೀ ಅವರೇ, thanks. ಈಗ ನಿಮ್ಮ ಮನೆಯೊಳಗೆ ಅಜ್ಜಿ ಬಂತು ಅಂತಂದ್ರೆ ಒಂದು ದಿವಸ ಕಾಣಲಿಲ್ಲ, ಎಲ್ಲಾರು ಊರಿಗೆ ಹೋಗಿದ್ರು ಅಂತಂದಾಗ ಅವಾಗ ಹೆಂಗಿರ್ತಿತ್ತು? ಅಜ್ಜಿ ಹೋಗಿ ಮನೆಗೆ ಬಂದ ತಕ್ಷಣ ಅದು ಹೆಂಗೆ ಹೆಂಗಿರ್ತೈತಿ ಒಡನಾಟ?
ಈ ವಿಶೇಷವಾಗಿ ರೀ ನಮ್ಮ ಅಜ್ಜಿ ಎಲ್ಲಿಗೂ ಓದ್ತಿದ್ದಿಲ್ಲ ರೀ.
ಹ್ಞೂ
ಏನೋ ಯಾವ ನಮ್ಮ ಆ ಕಾಲದ ಇನ್ನ ಹಿಂದಿರ್ತಕ್ಕಂಥ ಕಾಲದ ಟೂರ್ ಆಗಲಿ ಬೇರೆ ಬೇರೆ ದೇವಸ್ಥಾನಕ್ಕಾಗಲಿ ಹೋಗಿರೋದು ಬಿಟ್ಟರೆ ಟೂರ್ ಅಂತ ಓದ್ತಿದ್ದಿಲ್ಲ ರೀ.
ಹ್ಞೂ
ಎಲ್ಲೋ ದೇವಸ್ಥಾನಕ್ಕೆ ಒಂದ್ಸಲ ಶ್ರೀಶೈಲಕ್ಕೆ ಹೋಗಿನಿ ಅನ್ನೋ ಮಾತು ಹೇಳ್ತಿದ್ದಿಲ್ಲ ರೀ.
ಹ್ಞೂ
ಪ್ರತಿನಿತ್ಯ ವಿಶೇಷವಾಗಿ ನಾನು ರಾಜಕಾರಣದಾಗ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾವ ಟೈಮ್ನಾಗ ಬಂದರೂ ನಮ್ಮ ನಮ್ಮ ತಾಯಿನ ನಾನು ಬಾಗಿಲು ತೆರೆದು ರಾತ್ರಿ ಹನ್ನೊಂದಕ್ಕೆ ಬರಲಿ ಹನ್ನೆರಡಕ್ಕೆ ಬರಲಿ ಏನೋ ಕಾರ್ಯಕ್ರಮಗಳ ನಿಮಿತ್ತ ಹೊರಗುಳ್ದಾಗ ಆಕೆನೇ ನಮಗೆಲ್ಲರಿಗೆ ಸ್ಫೂರ್ತಿ ರೀ.
ಹ್ಞೂ
ವಿಶೇಷವಾಗಿ ನಮ್ಮ ತಂದೆ ಲಿಂಗೈಕ್ಯರಾದ ನಂತರ ನಾನು ಅನೇಕ ಚುನಾವಣೆ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆ ಒತ್ತಡಗಳು ಇದ್ದಾಗ ಕೂಡ ನನಗೆ ಆತ್ಮಸ್ಥೈರ್ಯ ತುಂಬಿ ನನ್ನ ಇಷ್ಟು ಬೆಳವಣಿಗೆ ಕಾರಣಲೇ ನಮ್ಮ ತಾಯಿ ಅಂತಕ್ಕಂಥದ್ದು ನಾನು ಹೇಳ್ತೀನಿ.
ಹ್ಞೂ
ಹಾಂ ರೀ.
ಓಕೆ ಓಕೆ, thanks. ನಮಸ್ಕಾರ ರೀ ಅವರೇ.
ನಮಸ್ಕಾರ ರೀ.
ಹಾಂ, ಬಸಮ್ಮಜ್ಜಿ ಬಗ್ಗೆ ಹೇಳ್ರಿ, ಮೊದಲು ತಮ್ಮ ಪರಿಚಯ ಮಾಡ್ರಿ, ಏನು ತಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಗುರುಲಿಂಗಯ್ಯ ಸ್ವಾಮಿ ಐನಾಳ್ ನಮ್ಮದು.
ಹಾಂ
ಗುರುಲಿಂಗಪ್ಪ ತಾತನವ್ರ ಸೇವೆ ಮಾಡ್ತೀವಿ ನಾವು.
ಹ್ಞೂ
ಅಲ್ಲೇ ಅವ್ರ ಅಮ್ಮ ಅವರು ಅಲ್ಲಿಗೆ ಭಾಳ ಬರೋದು ಜಾಸ್ತಿ ಅಮ್ಮನವರು.
ಎಲ್ಲಿ ಬರ್ತಿದ್ರಿ?
ಐನಾಳ್ ಮಠಕ್ಕೆ ರೀ, ಗುರುಲಿಂಗಪ್ಪ ತಾತನವ್ರ ಅಜ್ಜರ ಮಠಕ್ಕೆ.
ಐನಾಳು ಮಠ.
ಐನಾಳ್ ರೀ, ಐನಾಳ್ ಗುರುಲಿಂಗೇಶ್ವರ ಮಠ ರೀ ಅದು.
ಹಾಂ ಹಾಂ
ಬಸಲಿಂಗಪ್ಪ ತಾತನವ್ರ ಮಠನ ಐತ್ರಿ ಅಲ್ಲಿ ಐನಾಳ್.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಮೊದಲು ಇದ್ದ ಪ್ರಸಿದ್ಧ ಆದ ಸ್ವಾಮಿಗಳು ಅವರು ಬಸಲಿಂಗಪ್ಪ ಅಜ್ಜರು, ಗುರುಲಿಂಗಪ್ಪ ಅಜ್ಜರು ಅಂದ್ರೆ.
ಹ್ಞೂ ಹ್ಞೂ
ಬಸಲಿಂಗಪ್ಪವ್ರ ಅಜ್ಜರ್ದಾಗ ಬಂದು ಗುರುಲಿಂಗಪ್ಪ ತಾತನವರು ವಾಸ ಮಾಡಿ ಅಲ್ಲೆಲ್ಲ ಸುತ್ತ ಕಂಪೌಂಡು ಎಲ್ಲ ಒಟ್ಟು ಸ್ವಚ್ಛ ಮಾಡ್ಕೊಂಡು ಅವ್ರ ಜೀವನ ಅಲ್ಲೇ ಮಾಡ್ಯಾರ ರೀ.
ಈ ಅಜ್ಜಿ ಹಾಂ ಗುರುಲಿಂಗಪ್ಪ ಅಜ್ಜಾರು.
ಅಲ್ರಿ ನಮ್ಮ ಗುರುಲಿಂಗಪ್ಪ ಅಜ್ಜ ರೀ. ಆಮೇಲೆ ಇವರೆಲ್ಲರೂ ಶರಣ ಸಂತತಿಯಾಗಿ ಬಂದು ಗುರುಲಿಂಗಪ್ಪ ತಾತರ ಮ್ಯಾಗ ಅಪಾರ ನಂಬಿಕೆ, ಅಪಾರ ಭಕ್ತಿ ರೀ ಅಮ್ಮ ಅವ್ಗ.
ಹ್ಞೂ ಹ್ಞೂ
ಹ್ಞೂ ರೀ. ಅಲ್ಲಿ ಬಂದು ಯಾವ ವರ್ಷ ಒಂದು ಪುಣ್ಯತಿಥಿ ಕೆಲಸ ಮಾಡ್ಬೇಕಾದ್ರೆ ಅವರ ಮುಂದೆ ನಿಂತ್ಕೊಂಡು ಎಲ್ಲ ಮಾಡ್ತಿದ್ರು ರೀ.
ಹ್ಞೂ
ಹ್ಞೂ ಎಲ್ಲರನ್ನ ಕರೆಸಿ ನೀವು ಹಿಂಗೆ ಮಾಡ್ರಪ್ಪ, ಹಿಂಗೆ ಮಾಡ್ರಪ್ಪ, ದೇವ್ರು ಮಾಡಿಕೊಳ್ಳೋ ಬೇರೆ ದಿನ ಆ ದೇವ್ರು ನಡೆಸ್ಕೊಡ್ತಾನೆ ಎಲ್ಲ, ನಾವೇನು ಮಾಡ್ತೀವಿ ಮನುಷ್ಯರು ಅಂತ ಎಲ್ಲ ಇಂಥ ಹಿತವಚನಗಳು ಹೇಳ್ತಿದ್ರು ಅಮ್ಮ.
ಹ್ಞೂ ಹೇಳ್ತಿದ್ರು.
ಹ್ಞೂ ರೀ.
ಹ್ಞೂ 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 ಮತ್ತೆ ಅವ್ರ ವಿಶೇಷ ಏನ್ರಿ? ಮತ್ತೆ ಬೇರೆ ಏನಾರ ಅವರು ನಿಮ್ಗೆ ಕಂಡಂತೆ?
ಅವ್ರು ಯಾವಾಗ ಮಾಡಲ್ರಿ, ಎಲ್ಲ ವಿಷಯದಾಗ ಅವರು ಭಾಳ ಪ್ರಾಮುಖ್ಯತೆ ಅವರೇಕೆ.
ಹ್ಮ್
ಯಾರಿಗೆ ಏನಾದ್ರೂ ಯಾರಿಗೂ ಹೋಗ್ಲಾರ್ದಂಗೆ ಎಲ್ಲರನ್ನ ಒಂದು ಒಳ್ಳೆ ರೀತಿಯಾಗಿ ಚೆನ್ನಾಗಿ ನೋಡ್ಕೊಂಡು ಮಾಡ್ಕೊಂಡಾಗ ಅವು ಅವರಿಗೆ.
ಹ್ಮ್
ಯಾರಿಗೂ ನಮ್ಮಂಥವ್ರು ಬಂದ್ರಂಕರು ಅತಿ ಹೆಚ್ಚು ಪ್ರೇಮ ರೀ ಅವ್ವ. ನಾವು ತಾಯಿ ಸುಳ್ಳು ಅವು ಅವನ್ನ ಕರೆ ಮಾಡಿದ್ದೀನಿ ರೀ ನಾನು, ಸುಳ್ಳು ಅಂದ್ರೆ ಹೇಳ್ಬೇಕಂದ್ರೆ ಭಾರಿ ಒಂದು ಮಾಡಿ ಅವರು ಎಲ್ಲ ಗೌಡ್ರಿಗೇನಾದ್ರೂ ಒಂದು ಬುಪ್ಪಣ್ಣ ನಿನಗೊಂದು ಅವ್ರ ತಾತನವ್ರು ಹೇಳಿದ್ರಂತೆ, ಎಲ್ಲಿಗಾರ ಹೋಗಲಿ ಆ ಗೌಡ್ರಿಂದ ಒಂದು ವಿಭೂತಿ ಉಂಡೆ ಕೊಟ್ಟು ನೀನು ಕಳ್ಸವ, ಇನ್ನು ಯಾವುದಾದ್ರೂ ಗೌಡ್ರಿಗೆಲ್ಲ ಮುಂದೆ ಒಂದು ಒಳ್ಳೇದಾಗತ್ತಂತ ಹೇಳಿದ್ರಂತ ಅವನವರು.
ಹ್ಮ್ ಎಸ್ ಹ್ಮ್
ಅದನ್ನು ಮಾಡ್ತಿದ್ರು ರೀ ಅವರು.
ಹ್ಮ್ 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 ಇವತ್ತು ಅವರಿಲ್ಲ.
ಗೌಡ್ರು ಅದನ್ನು ಪಾಲನೆ ಮಾಡ್ಕೊಂಬಂದು ಇಷ್ಟು ಎತ್ತರ ಬೆಳಿಬೇಕಾದ್ರೆ ಅವನ ಕಾರಣ ರೀ. ಹ್ಞೂ ಅವರೆಲ್ಲರೂ ಹೋಗ್ಬಿಟ್ರು, ಏನು ಮಾಡೋದು, ಕಳ್ಕೊಂಬಿಟ್ಟಿವಿ ರೀ.
ಹ್ಮ್ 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 ಏನ್ ಅನ್ಸುತ್ತ ಮತ್ತೆ ಈ ತರ ವ್ಯಕ್ತಿಗಳನ್ನ ಕಳ್ಕೊಂಡಾಗ ಮನಸ್ಸಿಗೆ ಏನ್ ಅನ್ಸುತ್ತ?
ಭಾಳ ವ್ಯತ್ಯ ಆಗತ್ತೆ, ಭಾಳ ವ್ಯತ್ಯ ಆಗೈತೆ ರೀ ಸರ್, ಭಾಳ ವ್ಯತ್ಯ ಆಗೈತೆ ರೀ.
ಹ್ಮ್ ಹ್ಮ್
ಮಾ ಅದ್ರ ಬಗ್ಗೆ ಮಾತಾಡೋಕ್ಕಿಲ್ಲ ಸರ್.
ಹ್ಮ್
ಬಂದ್ರೆ ಮನೆಗೆ ಬಂದ್ರೆ ಮಲ್ಲ ಮಲ್ಲ ಮಾ ಚಹಾ ಮಾಡಿರಿ, ಗುರುವಿಗೆ ಊಟಕ್ಕೆ ಕೊಡಿರಿ, ಪ್ರಸಾದ ಕೊಡಿರಿ ಅಂತಿದ್ದಳು ರೀ ಅವ್ವ.
ಹ್ಮ್
ಹ್ಞೂ ರೀ, ಅಂಥ ಒಂದು ಮನೋಭಾವ ಉಳ್ಳ ಅವರಾಕಿ.
ಹ್ಮ್ ಹ್ಮ್ ಹೌದು.
ಹ್ಞೂ ರೀ.
ಇಲ್ಲ ಸರ್, ಓಕೆ. ಬರ್ರಿ ಗೌಡ, ಬರ್ರಿ, ಪರಿಚಯ ಮಾಡ್ಕೊಡ್ರಿ.
ಇವರು ಬಸಮ್ಮಜ್ಜಿ ಮಗಳು ರೀ ಇವರು.
ಹ್ಮ್ ಮಗಳು.
ಆ ಅಜ್ಜಿ ನಮ್ಮ ದೊಡ್ಡಮ್ಮ ಅವರು ದೊಡ್ಡ ಮಗಳು.
ನಮಸ್ಕಾರವಾ. ಹ್ಮ್ ಹಾಂ, ಇವ್ರು ಇವ್ರು ದೊಡ್ಡ ಮಗಳು.
ಇನ್ನೊಬ್ಬ ನಮ್ಮ ದೊಡ್ಡಮ್ಮವರು ತೀರ್ಕೊಂಡಾರ.
ಹ್ಞೂ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಅಕ್ಕವ್ರಿಗೆ ಸ್ವಲ್ಪ ಆರಾಮಿಲ್ಲ,
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
rIchur ಗೆ ಹೋಗ್ಯಾರಿ.
ಇನ್ನೊಬ್ಬ.
ನಮ್ಮ ತಾಯಿದು ಹೇಳ್ಬೇಕಂದ್ರೆ ಭಾಳ ರೀ, ಭಾಳ ಶರಣರ ಬಗ್ಗೆ ಅವ್ರಿಗೊಂದು ನಮ್ಮ ತಂದೆ ತಾಯಿ, ನಮ್ಮ ಸೋದರತ್ತೆ ಒಬ್ಬರಿದ್ದರು, ಅವರು ಬ ಗುರು ಇದರಲ್ಲೇ ಬಂದ್ರು ರೀ.
ಹ್ಞೂ
ನಮ್ಮ ತಂದೆ ತಾಯಿ ನಮ್ಮನ್ನಾದರೂ ಅದೇ ಒಂದು ಇದರಲ್ಲಿ ಬೆಳೆಸಿದ್ರು.
ಹ್ಞೂ
ಐದು ಜನ ಹೆಣ್ಮಕ್ಳು, ಒಬ್ಬತ್ತು ಗಂಡ್ಮಗ್ರಿ ನಮ್ಗೆ.
ಹ್ಞೂ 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 ನೀವು ಸಣ್ಣ ಮಗಳು?
ಎಲ್ಲರೂ ನಾನು ಸಣ್ಣ ಮಗಳು, ಇನ್ನೊಬ್ರು ದೊಡ್ಡ ಅಕ್ಕ ಇವರು. ಹ್ಞೂ ರೀ, ನಾವು ಸಣ್ಣ ಮಗಳು ರೀ.
ಹ್ಞೂ, ನಿಮ್ಮನ್ನ ಹೆಂಗ್ ನೋಡ್ತಿದ್ರು ಮತ್ತೆ ಅವರು?
ಏ ಭಾಳ ಪ್ರೀತಿ ರೀ ನಮ್ಮ, ಅಯ್ಯೋ ಭಾಳ ಪ್ರೀತಿ.
ಸಣ್ಣ ಮಗಳಂದ್ರೆ ಭಾಳ ಪ್ರೀತಿ. ಹ್ಮ್
ನಾವೆಲ್ಲರೂ ಈಗ ಮೊನ್ನೆ ಆರಾಮಿಲ್ದಾಗ ಟೂರ್ ಹೋಗ್ತಂದ್ರೆ ಹೋಗ್ಬೇಡವ, ಎದಕ್ಕೆ ಹೋಗ್ತಿದ್ದಿ ಅಂತಂದು ಭಾಳ ನಮ್ಮ ಬಗ್ಗೆ ಇದನ್ನು ಮಾಡ್ತಿದ್ದೆ ರೀ.
ಹ್ಮ್
ಏ ಭಾಳ ಒಂದು ಇಂಥ ಪಟ್ಟ ದೇವ್ರು ನಮ್ಮ ಮನೆಗೆ ಬಂದಿಲ್ಲ, ಪೂಜೆ ಮಾಡ್ಕೊಂಡು ಹೋಗಿಲ್ಲ ಅಂತ ಅನ್ನಂಗಿಲ್ಲ ರೀ.
ಹ್ಮ್ ಅಷ್ಟು ಸ್ವಾಮೀಜಿಗಳೆಲ್ಲ ಬಂದಾರ.
ಅಷ್ಟು ಎಲ್ಲ ಸ್ವಾಮಿಗಳು ಬಂದು ಕೆಳದಿ ಪಟ್ಟ ದೇವ್ರು ಕೂಡ ನಮ್ಮ ತಂದೆ ತಾಯಿ ದೀಕ್ಷೆ ತೊಗೊಂಡ್ರಿ.
ಹ್ಮ್ ಹೌದು.
ಮಾಂತಪ್ಪರು ಮಠದೊಳಗೆ ಕೆಳದಿ ಪಟ್ಟ ದೇವ್ರ ಜೊತೆ ದೀಕ್ಷೆ ತೊಗೊಂಡ್ರು, ಗುರು ದೀಕ್ಷೆ ತೊಗೊಂಡ್ರು.
ಹ್ಮ್ ಹ್ಮ್
ಈಗ ಮಾಂತಪ್ಪರ ಬಗ್ಗೆ ಅಂತರೂ ಅವ್ರಿಗೆ ಅಪಾರ ಪ್ರೀತಿ, ನಮ್ಮ ತಂದೆರಿಗೂ ಹಂಗೆ. ನಾವು ಸಣ್ಣ, ನಮ್ಮ ತಮ್ಮ ನಾವೆಲ್ಲರೂ ಇರೋಕೆ ಬೆಳಗ್ಗಿನ ಪ್ರಸಾದ ನಮ್ಮ ತಮ್ಮ ನಾವು ಹೋಗಿ ಮಠಕ್ಕೆ ಮುಟ್ತಿದ್ವಿ.
ಹ್ಮ್
ಗುರುಮಾಂತಪ್ಪರು ಇದ್ದರು, ಇಲ್ಲೆಲ್ಲ ಒಕ್ಕಲ್ತನ ಇತ್ತು ಅವಾಗ.
ಹ್ಮ್
ಬೆಳಗ್ಗೆ ಬೆಣ್ಣೆ ರೊಟ್ಟಿ ಕಾಯಿಪಲ್ಯ ಬಿಸಿದು ನಮ್ಮ ತಮ್ಮ ನಾವೆಲ್ಲರೂ ನೈವೇದ್ಯ ತೊ ಎಡೆ ತೊಗೋಬೇಕು, ಮಠಕ್ಕೆ ಹೋಗ್ಬೇಕು.
ಹ್ಮ್
ಅದೇ ಒಂದು ವಿಚಾರ ರೀ. ನಾವು ಸಣ್ಣರಿದ್ದಾಗಲಿಂದ ನಮ್ಮ ಲಿಂಗ ಪೂಜೆ ಅದೇ ಕಲ್ಸ್ಕೊಟ್ಟಾರೆ ನಮ್ಮ ತಂದೆ ತಾಯಿ.
ಹ್ಮ್ ಹೌದಲ್ಲ.
ಭಾಳ ನಮ್ಮದು ಅಪರೂಪದ ಮನೆತನ ಅಂತ ನಾವು ಹೇಳ್ಕೊಳಕ್ಕೆ ಭಾಳ ಇಷ್ಟಪಡ್ತೀವಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಅದೇ ಅವ್ರ ಬಾಲ್ಯ, ಅವ್ರು ಕುಟ್ಟ್ಯಾರ ಬೀಸ್ಯಾರ್ರಿ.
ಹ್ಮ್
ಅಲ್ಲಿಂದ ಅಷ್ಟು ಚಂದ ಕುಟ್ಟ ಬೀಸ ನಮ್ಮ ಸೋದರತ್ತೆರೇ ಭಾಳ ದೊಡ್ಡ.
ಹೌದಾ? ಅಂದ್ರೆ ಕುಟ್ಟವು ಬೀಸವು ಈಗಲೂ.
ಅವು ಈಗ ಹಾಡು ಇಷ್ಟು ಈಗ ಈಗ ಇದಾಗ್ಯದ್ರಿ. ಮೊದಲೆಲ್ಲಿ
ಮಾಡಿದಾಗ ಎಲ್ಲ.
ಹಾ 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 ಹಾ.
ಭಾಳ ಚಂದ ಎಲ್ಲ ನಮ್ಮ ಸೋದರತ್ತೆ ನಮ್ಮ ತಾಯಿ ರೀ.
ಅಜ್ಜಿ ಆ ಗಟ್ಟಿದ್ದಾಗ್ಲೂ ಕುಟ್ ಕುಟ್ಯಾರವ್ರು.
ಅಯ್ಯೋ ಎಲ್ಲ ಮಾಡ್ಯಾರಿ ನಮ್ಮ ತಾಯಿ, ನಮ್ಮ ಅತ್ತೆ, ನಮ್ಮ ಸೋದರತ್ತೆ ನಮ್ಮ ಮನೆಗೆ ಇದ್ದರು, ನಮ್ಮ ತಂದೆ ಅಕ್ಕರಿ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರಲ್ಲಿಂದ ನಮಗೆಲ್ಲರಿಗೊಂದು ಇದು ಕಳಿಸ್ಕೊಟ್ಟಾರಿ.
ಅಟ್ಟು
ಭಾಳ ವಿಶೇಷವಾದವ್ರಿ ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ ನಮ್ಮನ್ನು ಭಾಳ ಚಂದ ಬೆಳೆಸಿದ್ರು.
ಹ್ಮ್ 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 ಹ್ಮ್
ಅಷ್ಟು ಅಪರೂಪದ ಮನೆತನ ನೋಡ್ರಿ, ಅಪರೂಪದ ಮನೆತನ.
ಅಪರೂಪದ ಮನೆತನ ಇದು. ಅಂತ ಮನೆತನದೊಳಗೆ ನೀವು ಹುಟ್ಟಿರಿ.
ಏ ನಾವು ಹುಟ್ಟೋದು ನಮ್ಮ ಹೆಮ್ಮೆ ರೀ ಇದು.
ಹಾ, ಹೆಮ್ಮೆ.
ಹಾಂ, ನಮ್ಮ ತಮ್ಮ ಅಂತರೂ ಭಾಳ ವಿಚಾರವಂತ ನೋಡ್ರಿ.
ಹಾ ಹಾ ಹ್ಮ್ ಹಾ.
ಹ್ಞೂ ರೀ, ನಮಸ್ಕಾರ ರೀ.
ನಮಸ್ಕಾರ ರೀ. ಹಾ, ಆ ಬಸಮ್ಮಜ್ಜಿಗೆ ಏನಾಗ್ಬೇಕು ನೀವು?
ನನ್ನ ಮಗಳು ರೀ, ಎರಡನೇ ಮಗಳು ರೀ. ನಮ್ಮ ಅಕ್ಕ ಇದ್ದಿಲ್ಲ ರೀ ಒಬ್ಬಾಕೆ ದೊಡ್ಡಕ್ಕೆ, ನಾವು ಮಗಳು ರೀ, ಎರಡನೇ ಮಗಳು ರೀ.
ನೀವು ಮಗಳು, ಎರಡನೇ ಮಗಳು. ಹಾ, ಮೊದಲನೇದವರು
ಅವು ನಾವು ಅಕ್ಕ, ನಮ್ಮ ಅಕ್ಕ ತೀರ್ಕೊಂಡಳ್ರಿ ಅಂತೇಳಿ ನಮ್ಮ ನಾವು ರೀ.
ತೀರಿದ್ರು. ಆಮೇಲೆ ನೀವು, ಆಮೇಲೆ
ಆಮೇಲೆ ಇನ್ನು ದವಾಖಾನೆಗೆ ಅದ ಅಂತಲ್ರಿ ನಮ್ಮ ತಂಗಿ ಆರಾಮಿಲ್ಲ ರೀ ಆಕೆ.
ಆರಾಮಿಲ್ಲ ಅವ್ರಿಗೆ ಅವರು, ಆಮೇಲೆ ಇವರು.
ಇನ್ನು ಈಕೆ ಒಬ್ಬಾಕಿ, ಇನ್ನೊಬ್ಬಾಕಿ ರೀ, ಇನ್ನೊಬ್ಬಾಕಿಂತ ಊರಿಗೆ ಹೋದಳ್ರಿ.
ಹಾ, ಒಟ್ಟ ಟೋಟಲ್ ನೀವು ಆರು ಮಂದಿ ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಆರು ಆ ಒಬ್ಬ ಗಂಡು ಮಗ ರೀ, ಒಬ್ಬ ಗಂಡು ಮಗ ರೀ ನಮ್ಗೆ.
ಹ್ಮ್
ಹಿಂಗಾಗಿ ನಮ್ಮ ದೊಡ್ಡ ಕುಟುಂಬ ರೀ ನಮ್ಮದು.
ಹ್ಮ್
ನಮ್ಮ ತಾಯಿ ನಮ್ಮ ಮೊದಲೇ ಅಕ್ಕನ್ನ ತನ್ನ ಸ್ವಂತ ಮಗಳಕ್ಕೆ ನಮ್ಮನ್ನು ಹಿಂದಕ್ಕಿಟ್ಟು ನಮ್ಮ ಅಕ್ಕನ್ನ ಅಷ್ಟು ಸ್ವಂತ ಪ್ರೀತಿಯಿಂದ ಬೆಳೆಸಿದಲ್ರಿ ನಮ್ಮ ತಾಯಿ. ನಮ್ಮ ಅಕ್ಕನ್ನ ಆಕೆ ಮಲತಾಯಿ ಮಗಳಂಬುದು ಕೂಡ ನಮ್ಗೆ ನಮ್ಮ ತಮ್ಮಗೆ ಮೊನ್ನೆನೇ ಗೊತ್ತಾಗ್ಯದ ರೀ, ಇವು ಕೆಲವು ದಿವಸದಿಂದ ಗೊತ್ತಾಗ್ಯದ ನಮ್ಗೆ ಮಲಕ್ಕಂಬುದು.
ಹ್ಮ್ ಹ್ಮ್
ಅಷ್ಟು ರೀತಿಯಿಂದ ನಮ್ಮ ತಾಯಿ ಅವ್ರು ರಕ್ಷಿಸುವ ರಕ್ಷಣೆ ಮಾಡಿದಲ್ರಿ.
ಹ್ಮ್
ನಮ್ಮಂಥ ತಾಯಿ ಯಾರಿಗೂ ಸಿಗಂಗಿಲ್ಲ ನಮ್ಮ ತಿಳಿದ ಮಟ್ಟಿಗೆ.
ಹ್ಮ್ ಹ್ಮ್
ನಮ್ಗೆ ಒಂದು ದಿವಸ ನಾವು ಅವ್ರ ಕಾಕೆ ಬಾಯಲ್ಲಿ ನಾವು ಬೇಯಿಸ್ಕೊಂಡಿಲ್ಲ ರೀ, ಒಂದು ಸಲ ನಾವು ಅವ್ರು ಕೂಡ ಪೆಟ್ಟು ತಿಂದಿಲ್ಲ. ನಮ್ಮ ತಂದೆಯರಾದ್ರೂ ಹಂಗೆ ಇದ್ದರು ರೀ, ಈಗ ನಮ್ಮ ತಮ್ಮ ಆದರೂ ಹಂಗೆ ಅನ್ರಿ. ಎಷ್ಟು ಪ್ರೀತಿ ಕೊಡ್ತಾನೆ ರೀ ನಮ್ಮ ತಮ್ಮ, ಅಷ್ಟು ಪ್ರೀತಿ ಕೊಡ್ತಾನೆ ಅಕ್ಕನವ್ರ ಮೇಲೆ ಅಂದರೆ.
ಹ್ಮ್ ಹೌದಾ? ಹ್ಮ್
ಹಂಗೆ ಪರಂಪರೆ ನಮ್ಮ ತಂದೆಯವ್ರು ಮಾಡಿದರು, ನಮ್ಮ ತಾತನವ್ರು ಏನು ಮಾಡಿದ್ರೇನ್ರಿ, ನಮ್ಮಪ್ಪ ಹೆಂಗೆ ಮಾಡಿದ್ದ ಹಂಗೆ ನಮ್ಮ ತಮ್ಮ ನಡ್ಸ್ಕೊಂಡು ಹೊಂಟಾನ ನೋಡ್ರಿ.
ಹ್ಮ್ ಹ್ಮ್ ಅಜ್ಜಿ ಅಂದ್ರೆ ನಿಮ್ಗೆ ಏನೋ ಒಂದು ಇದು ಇಷ್ಟ ಇರುತ್ತಲ್ಲ, ಏನೋ ಒಂದ್ ನೆನಪಿರುತ್ತಲ್ಲ, ಅದೇ ಅದನ್ನ ಹಂಚ್ಕೊಳ್ರಿ ನಮ್ಮ ಜೊತೆಗೆ.
ಇಷ್ಟ ಇರ್ತೈತೆ, ಹ್ಞೂ ನೆನಪು ಇರ್ತೈತೆ ರೀ. ಅಚ್ಚಿ ನಮ್ಮ ತಾಯಿ ಏನು ಹೇಳ್ತಿಲ್ರಿ, ಚಲೋ ಸಂಸ್ಕಾರಸ್ಥರಿಗೆ ಹೋಗ್ಬೇಕಮ್ಮ, ಮನೆಗೆ ಬಂದವರಿಗೆ ಹೋದವರಿಗೆ ಬರ್ರಿ ಕೂಡ್ರಿ ಊಟ ಮಾಡ್ಸ ಅನ್ಬೇಕಮ್ಮ, ಅತ್ತೆ ಮಾವನ ತಲೆ ಚಲೋ ನಡ್ಕೋಬೇಕು, ಯಾರು ಏನೇ ಅಂದ್ರೂ ನೀವು ಮನಸ್ಸಿಗೆ ಹಚ್ಕೋಬಾರ್ದು, ನಾವು ಎಷ್ಟು ಕಷ್ಟಪಟ್ಟಿವಿ ನಾವು ಆ ಕಾಲದಾಗ, ನೀವು ಇಷ್ಟು ಸೌಕರ್ಯ ಇದ್ದು ನೀವು ಇಷ್ಟು ಚಿಂತೆ ಮಾಡಬೇಡ್ರಿ ಅಂತ ಹೇಳ್ತಿದ್ದಿಲ್ರಿ ನಮ್ಮ ತಾಯಿ.
ಓ, ನೀವು ಗಂಡನ ಮನೆಯಿಂದ ತವ್ರ ಮನೆಗೆ ಬಂದಾಗ ಇವೆಲ್ಲ ಹೇಳೋರು.
ಹ್ಞೂ ಇವೆಲ್ಲ ಹೇಳಕ್ಕಿರಿ. ಹ್ಞೂ ಚಂದ ಇರ್ಬೇಕಮ್ಮ ಎಲ್ಲರೂ, ನಾದಿನಿನವ್ರು ನೋಡ್ಬೇಕು, ಮೈದ್ನವ್ರು ನೋಡ್ಬೇಕು, ನಮ್ಮಷ್ಟು ಕಷ್ಟ ಅಂತ ನಿಮ್ಗಿಲ್ಲ ಅಲ್ಲ ಈಗ. ನಮ್ಮ ಕುಟ್ಟೋದು ಬೀಸೋದು ಮೂರು ದಿನ ದಿನಾಲು ಪ್ರತಿದಿನ ರೀ ನಾಲ್ಕು ಸೇರು ಜೋಳ ಬೀಸ್ಬೇಕ್ರಿ ನಮ್ಮ ಸೋದರತ್ತೆ ನಮ್ಮ ತಾಯಿ.
ಹ್ಮ್ ಹ್ಮ್
ಬೀಸಿ ಮುಖ ತೊಳ್ಕೊಂಡು ಬಂದು ಊಟ ಮಾಡ್ತಿದ್ರು ರೀ ಎರಡು ಗಂಟೆಗೆ.
ಹಾಂ, ಬೀಸೋದೆ ಬೀಸ್ತಿದ್ರಿ ಅವಾಗ.
ಬೀಸೋದೇ ಅವಾಗ ದೊಡ್ಡ ಕೆಲಸ. ಬೀಸಿಲ್ಲ ಅಂದ್ರೆ ಇಟ್ಟಿಲ್ಲ.
ಇಟ್ಟಿಲ್ಲ ರೀ, ಅದು ಗಿರಡಿ ಗಿರ್ ಇಲ್ರಿ, ನಾವು ಬೀಸಿಲ್ಲ ರೀ, ನಾವು ಬೀಸಿಲ್ಲ ರೀ, ಕುಟ್ಟಿಲ್ಲ, ಬೀಸಿಲ್ಲ ಕೊಟ್ಟು.
ಹಾ, ನೀವು ಬೀಸಿರೇನಮ್ಮ? ನೀವು ಬೀಸಿಲ್ಲ, ಕೊಟ್ಟಿಲ್ಲ.
ನಮ್ಮ ತಂದೆಯವರು ನಮ್ಮನ್ನು ಭಾಳ ಚಲೋ ಸ ಇದು ಮಾಡಿ ಕ ಸಂರಕ್ಷಣೆ ಮಾಡ್ಯಾರ ರೀ.
ಹಾ, ನೋಡ್ಕೊಂಡಾರ.
ಎಲ್ಲ ಚಲೋ ರೀತಿ ನೋಡ್ಕೊಂಡಾರ.
ಹ್ಮ್
ಇದುವರೆಗೂ ಆ ಭಗವಂತನಿಂದ ಏನು ನಮ್ಗೆ ತ್ರಾಸಿಲ್ಲ ರೀ. ನಮ್ಮ ತಮ್ಗೆ ಚಲೋ ದೇವ್ರ ಶಕ್ತಿ ಕೊಡಲಿ
ಹ್ಮ್
ಭಗವಂತ
ನಮ್ಮ ಬೇಡ, ಅದೊಂದು
ಕೊಡ್ಲಿ ಅಂತ ಅದ ಒಂದು. ಹ್ಮ್ ಹ್ಮ್
ಮಾಂತಪ್ಪನ ಕೃಪಾ,
ಬೇಡ್ಕೊಂತೀವಿ ನೋಡ್ರಿ.
ಹ್ಮ್
ಗುರುಲಿಂಗೇಶ್ವರ
ಹ್ಞೂ
ಏ ಮಾಂತಪ್ಪಜ್ಜನ ಬಹಳ ನೀವು ಆರಾಧನೆ
ಮಾಂತೇಶ್ವರ ಕೃಪಾ.
ಹ್ಞೂ ನಾನು ನಾನು ಸಣ್ಣ ಇವ್ರಿಗಿಂತ ನಾನು ಬ ಇವ್ರಿಗೆ ಸ ಗೊತ್ತಿಲ್ಲ ರೀ, ಇನ್ನೂ ಸಣ್ಣಕ್ಕಿರೋ ಕಾಲಕ್ಕಿದ್ದ ನಾನು ಅವ್ರಿಗೆ ರೊಟ್ಟಿ ಹಾಲು ಮೊಸರು ತೊಗೊಂಡು ಹೋಗ್ತಿದ್ದೀನಿ ರೀ.
ಮಾಡ್ತೀರಿ. ಹ್ಮ್ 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 ಈ ಅಜ್ಜಿ ಬಾಳಿ ಬದುಕಿದೆ ಅಂತ ಮನೆ ಇದು.
ನನ್ನಿಂದ ಇವ್ರು ತಗೊಂಡು ಹೋಗ್ತಿದ್ರು ನಮ್ಮ ತಂಗಿದವರು. ಹ್ಞೂ, ಇದೇ ಮನೆ ರೀ, ಬಾಳೆ ಬರೀತಂತ ಇದೇ ಮನೆ.
ಹಾ, ಎಲ್ಲಿ ಇರ್ತಿದ್ರು ಅವರು? ಎಲ್ಲಿ ಮಲಗ್ತಿದ್ರು?
ಈಗ ಇಲ್ಲೇ ಮಲಗ್ತಿದ್ರು ರೀ, ಇದೇ ಜಾಗ ರೀ ಅವ್ರು ಮಲಗೋದು.
ಇಲ್ಲೇ ಇದೇ ಜಾಗ. ಹ್ಮ್ ಹ್ಮ್ ಹ್ಮ್
ಅಂಥ ಮಗನ್ನ ಪಡ್ಯಕ್ಕೆ ಅವ್ರು ಪುಣ್ಯವಂತರು ರೀ. ನಮ್ಮ ತಾಯಿ ಅಂಥ ಮಗನ ಪಡ್ಯಕ್ಕೆ ಭಾಳ ಪುಣ್ಯವಂತರು.
ಹ್ಮ್ ಪೂಜೆ ಎಲ್ಲಿ ಮಾಡ್ತಿದ್ರು?
ಪೂಜೆ ಒಳಗೆ ಮಾಡ್ಕೊಂತಿದ್ರು.
ಬರ್ರಿ ಮತ್ತೆ ತೋರ್ಸ್ರಿ ಮತ್ತೊಂಚೂರ.
ನೋಡ್ತೀವಿ ಬರ್ರಿ, ಬ ಬರ್ರಿ ತೋರಿಸ್ತೀವಿ ತೋರಿಸ್ತೇವೆ.
ಹಾ, ಬರ್ರಿ. ಅಜ್ಜಿ ಪೂಜೆ ಮಾಡೋ ಜಾಗ. ಹಾ ಹಾ ಇದೆಲ್ಲ ಇದು ಇದು ಏನ್ಮ ಮನೆ?
ಹಾಂ, ಇದು ಕೋಣೆ ರೀ, ಮುತ್ತನ ಕೋಣೆ ಅಂತ.
ಇದು ನಮ್ಗೆ ಮೊದಲು ಬೊಪ್ಪನಗೌಡ್ರು ಅಂತೇಳಿ ನಮ್ಮ ತಾತನವ್ರು ಹಿರಿಯರು ರೀ.
ಹ್ಮ್
ಆ ಕಾಲಕ್ಕೆಲ್ಲ ಏನಾರು ಇದ್ದಷ್ಟು ಬ ದುಡ್ಡು ಗಿಡ್ಡು ಏನಾರು ಇಡ್ಬೇಕಂತಂದ್ರೆ ಇದೊಂದು ಮುತ್ಯನ ಕೋಣೆ ಅಂತ ಇದೊಂದು ಸಪ್ರೇಟ್ ಕೋಣೆ ರೀ.
ಹ್ಮ್ ಇದು ಮುತ್ತೇನ್ ಕೋಣೆ ಅಂತ, ಇದು ಒಂಥರ ಟಿಜಿರಿ ಇದ್ದಂಗೆ ಇದು ಟಿಜಿರಿ ಆಫೀಸು.
ಆ ಮುತ್ಯನ ಇದು ಆ ಕಾ ಟ್ರೆಜರ್ ಇದ್ದಂಗೆ ರೀ. ಈಗೇನು ನಾವು ಬ್ಯಾಂಕ್ ಲಾಂಕರ್ ಅಂತ ಹೇಳ್ತೀವಲ್ಲ ರೀ, ಆ ಟೈಪ್ ಇದು ಸುತ್ತರ್ದು ಗಾಡಿ ಅದಾವ್ರಿ. ಎಲ್ಲಿ ಕಿಟಕಿಲ್ಲ ಏನೇನಿಲ್ಲ ರೀ ಅದಕ್ಕೆ, ಅಷ್ಟು ಸೇಫ್ಟಿ ರೀ ಇದು.
ಅಷ್ಟು ಸೇಫ್ಟಿ.
ಯಾಕಂದ್ರೆ ನಮ್ಮದು ನಮ್ಮ ತಾತನವ್ರ ಕೈ ಮೇಲೇ ಒಂದು ಮುನ್ನೂರು ಎಕರೆ ಜಮೀನು ಮಾಡಿದ್ರಿ ನಮ್ಮ ತಾತನವ್ರು.
ಹ್ಮ್ ಹ್ಮ್
ಮೂವರು ತಾ ಅಣ್ಣ ತಮ್ಮರು ನಮ್ಮ ತಾತನವ್ರು.
ಹ್ಮ್
ಬುಪ್ಪನಗೌಡ್ರೆ ಹಿರಿಯರು ರೀ, ಬುಪ್ಪನಗೌಡ್ರೆ ಮೇನ್ ರೀ ಆ ಮಂತ್ಯಂದಾಗ.
ಹ್ಮ್ ಹ್ಮ್
ಅವ್ರು ಮುನ್ನೂರು ಎಕರೆ ಜಮೀನು ಮಾಡಿದ್ರಿ.
ಹ್ಮ್
ಹಂಗಾಗಿ ಇದು ಒಂದು ಮಧ್ಯಾಹ್ನ ಏಕ ಇತ್ತು, ದೊಡ್ಡ ಮನೆ ಇದು.
ಇದು ಇಲ್ಲಿಂದ ಆಗ್ಲೇ ಏನು ಹೋಗಿದ್ವಲ್ಲ ಅದು ಮನೆ, ಇದು ಮನೆ.
ಇಪ್ಪತ್ತು ಇಲ್ಲಿಂದ ಆ ಕಲ್ಲಿ ನೋಡಿದ್ವಲ್ಲ ರೀ, ಇಪ್ಪತ್ತೆರಡು ಎತ್ತಿನ ಅಂಕಣ ಇತ್ತು ಇಲ್ಲಿ ಈ ಮನ್ಯಾಗ.
ಹ್ಞೂ ರೀ. ಹ್ಮ್
ಈಗ ಅಣ್ಣ ತಮ್ಮರು ಬೇರೆಯಾಗಿ ನಮ್ಮ ತಾತನವ್ರು ಬೇರೆಯಾಗಿ ಸಣ್ಣವ್ರಿ, ಇಪ್ಪತ್ತೆರಡು ಎತ್ತಿನ ಅಂಕಣ ಇತ್ತು ರೀ.
ಹ್ಮ್ ಹ್ಮ್
ಹಿಂಗಾಗಿ ಒಂದು ಚಲೋ ಒಕ್ಕಲ್ತನ ರೀ, ನಡೆದ ಮಂತ್ಯನ. ಹಂಗಾಗಿ ಸೇಫ್ ಲಾಕರ್ ಇದ್ದಂಗೆ ಅದೇನು ಟ್ರಿಜರಿ ಇದೆ ಅಲ್ರಿ,
ಹಾ ಬರ್ರಿ.
ಇದೇನಿದೆ ಅಲ್ರಿ, ಇದು ಹಳೆಯ ಕಾಲದ ಟ್ರಿಜರಿ ರೀ ಅದು.
ಹಾ, ಇದು ಹಳೆ ಕಲ್ಲು ಟಿಜರಿ.
ಇದು ಹಳೆಯ ಕಾಲದ ಟ್ರಿಜರಿ ಅದು.
ಹ್ಮ್ ಹ್ಮ್
ಇವತ್ತಿಗೆ ಇದು ಎಷ್ಟು ಕ್ವಿಂಟಲ್ ಐತೆ ಅಂತ ಗೊತ್ತಿಲ್ಲ ರೀ ಇದು.
ಅಯ್ಯೋ ಕಬ್ಬಿಣದ್ದಿದು.
ಹಾಂ, ಕೆಬ್ಬಣದ್ರಿ ಇದು, ಕೆಬ್ಬಣದ್ರಿ ಇದು.
ಹ್ಮ್ ಇದೆಲ್ಲ ಲಾಕರು.
ಹ್ಞೂ ರೀ. ಹಾಂ, ಲಾಕರ್ ಸಿಸ್ಟಮ್ ಐತ್ರಿ ಇದು.
ಏನ್ರಿ ಇದು? ಹ್ಮ್ ಹ್ಮ್ ಇದೇನ್ ಬ್ರಿಟಿಷರ್ ಕಾಲದ ಟೀಚರ್ ಏನು ಗೊತ್ತಿಲ್ಲ,
ಇದ್ರಾಗ ಏ ಏನು ಅದಕ್ಕಿಂತ ಮುಂಚೆ ಇರ್ಬೇಕ್ರಿ ನಮ್ಮ ತಾತನವ್ರು, ಅದಕ್ಕಿಂತ ಬ್ರಿಟಿಷ್ ಕಾಲಕ್ಕಿಂತ ಮುಂಚೆನೇ ಇದ್ದ್ರ ಮಂತ್ಯನ್ಕೊಡ್ರಿ.
ಅದಕ್ಕಿಂತ ಮುಂಚೆ. ಹ್ಮ್
ಹಿಂಗಾಗಿ ಹಳೆಯ ಕಾಲದ ಟ್ರಿಜರ್ಗೊಳ್ರಿ.
ಅಲ್ಲಿ ಹಳೆ ಟಿ ವಿ ಆ ಕಡೆ ಹಿಡಿದ್ರು, ಅಲ್ಲೇ ಐತಿ ನೋಡಿ, ಅದ್ರ ಬುಡಕ ಐತಿ ನೋಡಿ.
ಇನ್ನು ಮನೇಲಿ ಅನೇಕ ದೊಡ್ಡ ದೊಡ್ಡ ಆಂಡೆ ಬಾಂಡೆಗಳು ಅದಾವ್ರಿ, ಮ್ಯಾಲೆ ಇಟ್ಟಿವ್ರಿ ಅವನ್ನ.
ಅದಾವು.
ಹಾಂ ರೀ. ಹಾಂ, ಇದು ಇದು ಟ್ರಿಜರ್ ರೀ.
ಇದು ಟಿ ಆಗಿನ ಕಾಲದ ಟೀಚರಿ.
ಹಾಂ, ಇದು ಇನ್ನೂ ಲಾಕ್ ಸಿಸ್ಟಮ್ ಇತ್ತು ಇಲ್ಲಿ, ಇದು ಹೋಗ್ಯಾವ್ರಿ.
ಹ್ಮ್ ಹ್ಮ್
ಈ ಲಾಕ್ ಮತ್ತೆ ತೆಗೆದ್ರಿ, ಇದನ್ನ ಇದು ಮಾಡಿ ತೆಕ್ಕೋಬೇಕ್ರಿ ಇದನ್ನ. ನಮ್ಮ ಅಕ್ಕ ಒಬ್ಬಕ್ಕೆ ತೆಗಿತಿದ್ದಲ್ರಿ ಇದನ್ನ.
ಹ್ಮ್
ಆಮೇಲೆ ಆಮೇಲೆ ನಮಗೆ ಗೊತ್ತೈತಿ ಇದನ್ನ.
ಐಡಿಯಾ ಅವ್ರಿಗೆ ಗೊತ್ತ.
ಹಾಂ, ಅವ್ರಿಗೆ ಗೊತ್ತು ರೀ.
ಓಕೆ, ಈಗಿನ ಕಾಲದ ಟೀಚರ್ ಇದು.
ಮೊದಲೆಲ್ಲ ದುಡ್ಡು ಇಡ್ತಕ್ಕಂಥ, ಈಗಿನ ಕಾಲದ ಟ್ರಿಜರಿ ಅಲ್ರಿ ಅದು.
ಇದು ಈಗಿನ ಕಾಲದ, ಆಗಿನ ಕಾಲದ ಟೀಚರ್ ನೋಡ್ರಿ
ಹ್ಞೂ ರೀ.
ಕಲ್ ಸಕ್ಕರೆ
ಹೆಂಗೈತೆ.
ಹ್ಞೂ ರೀ, ಹ್ಞೂ ರೀ.
ಕೊಡ್ತೀವಿ ಸರ್.
ಅದು ಕ್ವಿಂಟಲ್ ಗಟ್ಟಲೆ ಐತ್ರಿ ಅದು.
ಅಬ್ಬಾ, ಇನ್ನು ಎತ್ತಲಿಕ್ಕೆ ಆಗಲ್ಲ ಒಬ್ರು ಇಬ್ರೆಲ್ಲ.
ಏ ಎತ್ಲಕ್ಕೆ ಆಗಲ್ಲ ರೀ ಐತೆ.
ಯುದ್ಧ ಮಾಡೋ ಆಯುಧಗಳು,
ತಡ್ರಿ, ಹಾಂ
ಯುದ್ಧ ಯುದ್ಧ ಮಾಡೋ ಆಯುಧಗಳು ಎಲ್ಲ ಇದ್ದವು ರೀ. ಕತ್ತಿ, ಡುರಾಣಿ ಅಂತೇಳಿ ಬರ್ತಾರ್ರಿ, ಅವೆಲ್ಲ ಇದ್ದವು.
ಹಾಂ ಇಲ್ಲ ಈಗ
ಈಗೆಲ್ಲವೂ ಈಗ ಹೋಗ್ಬಿಟ್ಟವ್ರಿ ಕತ್ತಿಗಳು, ಅವು ಡುರಾಣಿ ಹೋಗ್ಯಾವ.
ಅದಾವ್ರಿ. ನಡ್ರಿ ಮಾತಾಡ್ಕೊಂತ.
ಕುದುರೆ ಕುದುರೆ ಲಗಾಮು, ಲಾಳು ಎಲ್ಲ ಕುದುರೆ ಹಾಕ್ತಾರೆ, ಕುದುರೆಗೆ ಮೇಲೆ ಹಾಕಂತ ಎಲ್ಲ ವಸ್ತುಗಳಿದ್ದವು ರೀ ಅವೆಲ್ಲ.
ಹ್ಮ್ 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 ಅವಾಗಿನ ಕಾಲದಾಗ.
ಮನ್ಯಾಗ ಬಂದೂಕು ಎಲ್ಲ ಇದ್ದವು ರೀ ಆವಾಗಿನ ಕಾಲಕ್ಕೆ. ಈಗ ಒಂದು ಬಂದೂಕು ಐತ್ರಿ ಮನ್ಯಾಗ, ಪಿಸ್ತೂಲು ಇಷ್ಟೇ ಐತಿ ಅದು.
ಹ್ಮ್
ಅವಾಗಿನ ಕಾಲದ ನಾಡ ಬಂದೂಕು ಅಂತಿದ್ರು ಸರ್ ಅದು.
ಹ್ಮ್ ಹ್ಮ್
ಅದು ಐತಿ ಸರ್ ಅದು. ಆ ಮನ್ಯಾಗ ಆ ಮನ್ಯಾಗ ಐತಿ ಮಾಮ ಅದು ನಾಡ ಬಂದೂಕು, ಕತ್ತಿ, ಡುರಾಣಿ.
ಹ್ಮ್ ನಡ್ರಿ. ಅಜ್ಜಿ ಅಜ್ಜಿ ಧ್ಯಾನ ಮಾಡೋ ಜಾಗ.
ಹ್ಞೂ ಇವ್ರು ನಮ್ಮ ಅಪ್ಪು ಇಳಕಲ್ ಮಹಾಂತಾಸ್.
ಹ್ಮ್
ಅಜ್ಜಿ ಪೂಜೆ ಮಾಡೋದು ಇದೆ ರೀ.
ಹ್ಮ್
ಇದು ರಿನೋವೇಷನ್ ಆದಾಗ್ಲಿಂದ ಮನೆ ಬೇರೆ ಆಗ್ಯದ ರೀ.
ಹ್ಮ್ ಹ್ಮ್
ನಮ್ಮ ಮಠದಾಗ ಹೆಂಗಿತ್ತು, ಸೆಂಟ್ರಿನ್ಯಾಗ ಕುಂತು ಮಾಡಿದ್ರಲ್ರಿ, ಹಂಗೆ ಇದ್ರ ಅಜ್ಜಿ ಪೂಜೆ ಮಾಡ್ತಿದ್ರಿ.
ಹ್ಮ್ ಹ್ಮ್ ಬಾ ಅಜ್ಜಿ.
ಈ ಪೂಜೆ ಮಾಡೋ ಜಾಗ ಇದು.
ಹ್ಮ್ ಹ್ಮ್
ಇದು ಮನೆ ರಿನೋವೇಷನ್ ಆದಾಗಲೇ ಬೇರೆ ಆಗೈತೆ ಸರ್ ಇದು.
ಹ್ಮ್
ಮೊದ್ಲು ಹೆಂಗಿತ್ತಂದ್ರೆ ಮಠದ್ದು ಒಳಗೆ ನೋಡಿದ್ರಲ್ಲ ನೀವು, ಸೆಂಟ್ರಿನ್ಯಾಗ ಅಜ್ಜರ ಜಳಕ ಮಾಡೋದು, ಹಂಗೆ ಸುತ್ತ ಭವಂಚಿಗಿತ್ತು ಎಲ್ಲ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲ ಸುತ್ತ ಭವಂಚಿಗಿದೆ ಇದೆಲ್ಲ, ಬೆಳಕಿರ್ತೈತೆ ಯಾವಾಗಲೂ.
ಹ್ಮ್ ಈ ಥರ. ಹ್ಮ್ ಹ್ಮ್
ಹಾಂ, ದೊಡ್ಡ ಮನೆ ಇದು, ಅಡಿಗೆ ಮನೆ ಆ ಕಡೆ ಅಲ್ಲಿಂದ ಮನೆ ಇತ್ತಲ್ರಿ. ಹಂಗಾಗಿ ಈಗ ರಿನೋವೇಷನ್ ಆದಗಡೆ ಸಣ್ಣ ಸಣ್ಣದಾಗೈತೆ ರೀ ಇದು.
ಹ್ಮ್
ಸುತ್ತ ಭವಂಚಿಗೆ ಮನೆ ರೀ ಇದು.
ಓಕೆ, ಇದು ಅಜ್ಜಿ ಬಾಳಿದಂತ ಮನೆ, ಅಜ್ಜಿ ಆ, ಜಗಲಿ, ಅಡಿಗೆ ಮನೆ.
ಅಜ್ಜಿ ಅದು ಭಾಳ. ಹ್ಞೂ ಹ್ಞೂ ಸರ್, ಅಡಿಗೆ ಮನೆ ಸರ್ ಅದು.
ಹ್ಮ್ ಸೂಪರ್, ಬರ್ರಿ.